ಕಿರುತೆರೆಯಲ್ಲಿ ಜೋಡಿಗಳಾಗಿ ಮದುವೆ ಆಗ್ತಾ ಇರುವವರ ಸಂಖ್ಯೆ ಹೆಚ್ಚಾಗಿದೆ. ಒಂದು Serial ಅಥವಾ ಒಂದು ಸಿನಿಮಾದಲ್ಲಿ ನಟಿಸಿದಂತಹ ಜೋಡಿಗಳೇ ಒಪ್ಪಿಗೆಯನ್ನ ಪಡ್ಕೊಂಡು ಮನೆಯವರನ್ನ ಒಪ್ಪಿಸಿ ಮದುವೆ ಆಗ್ತಾ ಇದ್ದಾರೆ. 2023 ಮತ್ತು ಈ ವರ್ಷ ಅನೇಕ ಸ್ಟಾರ್ಗಳು ಜೋಡಿಗಳು, ಸ್ಟಾರ್ ಜೋಡಿಗಳು ಮದುವೆಯಾಗಿದ್ದಾರೆ. ಇದೀಗ ಇನ್ನೊಂದು ಸಿಹಿ ಸುದ್ದಿ, ಅದ್ಭುತವಾದಂತ Serial ಅನ್ನ ಕೊಟ್ಟಂತಹ ನಾಯಕ ನಾಯಕಿ ಇಬ್ರು ಅಂದ್ರೆ ಎಲ್ರಿಗೂ ಕೂಡ ಇಬ್ರು ಫೇವ್ರೆಟ್. ಇದೀಗ ಇಬ್ರು ಲವ್ ನಲ್ಲಿ ಬಿದ್ದಿದ್ದಾರೆ. ಅದನ್ನ ಇಲ್ಲಿ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಅದನ್ನ ತೆಲುಗುವಿನಲ್ಲೂ ಕೂಡ ಅವರಿಬ್ರು Serial ಮಾಡ್ತಾ ಇರೋದ್ರಿಂದ ಅಲ್ಲಿನ ಒಂದು ರಿಯಾಲಿಟಿ ಶೋನಲ್ಲಿ ಇವರಿಬ್ಬರ ಲವ್ ವಿಚಾರ ರಿವೀಲ್ ಆಗಿದೆ. ಹಾಗಾದ್ರೆ ಯಾವಾಗಿಂದ ಲವ್ ಮಾಡ್ತಾ ಇದ್ದಾರೆ, ಮದುವೆ ಯಾವಾಗ ಫಿಕ್ಸ್ ಆಗಿದೆ, ಇವರ ಲವ್ ಸ್ಟೋರಿ ಎಷ್ಟು ರೋಚಕವಾಗಿದೆ, ಇದೆಲ್ಲವನ್ನ ಹೇಳ್ತೀವಿ ಇವತ್ತಿನ ವಿಡಿಯೋದಲ್ಲಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕೆಲವು ವರ್ಷಗಳ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ Serial ಕಮಲಿ. ಕಮಲಿ ಸೀರಿಯಲ್ನಲ್ಲಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಅದನ್ನ ಯಾರಿಗೆ ತಾನೇ ಮರೆಯೋದಕ್ಕೆ ಸಾಧ್ಯ ಹೇಳಿ. ಈ ಧಾರಾವಾಹಿ ಬಹುದಿನಗಳ ಕಾಲ ಅದ್ಭುತವಾಗಿ ಮೂಡಿಬಂದಿತ್ತು. ಈ Serial ಅನ್ನ ಎಲ್ಲ ಪಾತ್ರಧಾರಿಗಳು ಕೂಡ ಎಲ್ರಿಗೂ ಚಿರಪರಿಚಿತ ಆಗ್ಬಿಟ್ಟಿದ್ರು. ಈ ಧಾರಾವಾಹಿ ಹಿಟ್ ಆಗೋದಕ್ಕೆ ರೀಸನ್ ಅನ್ನೋದು ಹೀರೋ ಮತ್ತು ಹೀರೋಯಿನ್ ಇವರಿಬ್ಬರ ಕೆಮಿಸ್ಟ್ರಿ, ಸರ್ ಹಾಗೂ ಕಮಲಿಯ ಜೋಡಿ ಜನರ ಫೇವ್ರೆಟ್ ಆಗಿ ಇದ್ದಿದ್ದು. ಇನ್ನು ರಿಷಿ ಕಾಲೇಜಿನ ಲೆಕ್ಚರ್ ಆಗಿದ್ರೆ ಕಮಲಿ ಸ್ಟೂಡೆಂಟ್ ಆಗಿತ್ತು. ಇವರಿಬ್ಬರ ನಡುವಿನ ಲವ್ ಸ್ಟೋರಿ ನಂತರ ಕಮಲಿಯ ಪೋಷಕರು ಯಾರು ಏನು ಎತ್ತ ಒಂದಷ್ಟು ಡ್ರಾಮಾ, ಇದೆಲ್ಲದರ ಜೊತೆಗೆ ಈ Serial ಅದ್ಭುತವಾಗಿ ಮೂಡಿಬಂದಿತ್ತು. ಅದೇ ಜೋಡಿ ಇದೀಗ ರಿಯಲ್ ಲೈಫ್ನಲ್ಲೂ ಕೂಡ ಜೋಡಿ ಆಗ್ತಾ ಇದ್ದಾರೆ ಅನ್ನುವಂತಹ ಸುದ್ದಿ ವೈರಲ್ ಆಗ್ತಾ ಇದೆ. ಹಾಗೇನೆ ಅಭಿಮಾನಿಗಳು ಅಂದ್ರೆ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಯಾಕಂದ್ರೆ ಈ Serial ಪ್ರಸಾರ ಆಗ್ತಾ ಇದ್ದ ಹಾಗೆ ಆಗಿನಿಂದ ಈಗಿನವರೆಗೂ ಕೂಡ ಋಷಿ ಮತ್ತು ಕಮಲಿ ಅಂತ ಒಂದಷ್ಟು ಜನ ಫ್ಯಾನ್ ಪೇಜಸ್ಗಳು ಕೂಡ ಹೊಂದ್ಕೊಂಡಿದೆ, ಹುಟ್ಕೊಂಡ್ಬಿಟ್ಟಿದೆ. ಇವರಿಬ್ರು ಕೂಡ ಮದುವೆ ಆಗ್ತಾ ಇದ್ದಾರೆ, ಮದುವೆ ಆಗ್ಬೇಕು ಅನ್ನೋದು ಅನೇಕರ ಬಯಕೆ ಆಗಿತ್ತು. ಸೊ ಇವರಿಬ್ರು ಇದೀಗ ಲವ್ನಲ್ಲಿ ಬಿದ್ದಿರೋ ವಿಚಾರ ಹೇಗೆ ರಿವೀಲ್ ಆಯ್ತು ಅಂತ ಗೊತ್ತಾದ್ರೆ ನೀವು ಕೂಡ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಪರಸ್ಪರ ಇಬ್ರು ಕೂಡ ಪ್ರೀತಿಸ್ತಾ ಇದ್ರೂನು ಅನೇಕ ವರ್ಷದ ರಿಲೇಶನ್ಶಿಪ್ ಆಗಿದ್ರು ಹೈಡ್ ಮಾಡ್ತಾ ಇರ್ತಾರೆ. ಅದನ್ನ ರಾಜಾರೋಷವಾಗಿ ಎಲ್ಲೂ ಹೇಳ್ಕೊಳ್ಳೋದು ತೀರಾನೇ ಕಡಿಮೆ. ಆದ್ರೆ ಯಾವುದೋ ಒಂದು ಮೂಮೆಂಟ್ನಲ್ಲಿ ಅವರ ಮೇಲೆ ಡೌಟ್ ಬರ್ತಾನೆ ಇರುತ್ತೆ. ಆದ್ರೂ ಕೂಡ ಅವರು ಎಲ್ಲೂ ಅದನ್ನ ಹೇಳ್ಕೊಂಡಿರೋದಿಲ್ಲ. ಆದ್ರೆ ಕೆಲವೊಮ್ಮೆ ಮಾತ್ರ ಹೇಗೋ ಸಿಕ್ಕಾಕೊಂಡ್ಬಿಡ್ತಾರೆ. ಇವರದ್ದು ಕೂಡ ಅದೇ ಥರಾನೇ ಇವರು ಕೂಡ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಮೊದಲಿನಿಂದಲೂ ಕೂಡ ಇವರಿಬ್ಬರ ಮೇಲೆ ಡೌಟ್ ಇತ್ತು. ಕಾರಣ ಇವರಿಬ್ರು ಕೂಡ ಕೆಮಿಸ್ಟ್ರಿ ಅಷ್ಟ್ರ ಮಟ್ಟಿಗೆ ಚೆನ್ನಾಗಿ ವರ್ಕ್ ಆಗ್ತಾ ಇತ್ತು. ಇಬ್ರು ಕೂಡ ಏನೋ ಸಮಥಿಂಗ್ ಇದೆ ಇಬ್ಬರ ನಡುವೆ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೆ ಕೇಳ್ದಾಗ್ಲೆಲ್ಲ ಇಲ್ಲ ಇಲ್ಲ ಏನು ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ತೆಲುಗು ರಿಯಾಲಿಟಿ ಶೋನಲ್ಲಿ ಒಂದು ಗೇಮ್ನ ಸಂದರ್ಭದಲ್ಲಿ ಇಬ್ರು ಕೂಡ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈ ಸುದ್ದಿ ಗೊತ್ತಾಗಿದ್ದೇ ಗೊತ್ತಾಗಿದ್ದು ಇಬ್ರು ಮುಖದಲ್ಲೂ ಕೂಡ ಸಿಕ್ಕಾಪಟ್ಟೆ ನಾಚಿಕೆ ಇತ್ತು. ವಿಷಯ ಹೊರಗೆ ಬಂದಿದ್ದು ಹೇಗೆ ಅಂತ ಗೊತ್ತಾದ್ರೆ ನೀವು ಕೂಡ ಆಶ್ಚರ್ಯ ಪಡ್ತೀರಾ. ತೆಲುಗು Serial ಅಲ್ಲೂ ಕೂಡ ಇಬ್ರು ಮಿಂಚ್ತಾ ಇರೋದ್ರಿಂದ ಒಂದು ರಿಯಾಲಿಟಿ ಶೋಗೆ ಅಮೂಲ್ಯ ಹೋಗಿದ್ರು. ಅಮೂಲ್ಯ ಬಳಿ ಅಲ್ಲಿನ ನಿರೂಪಕಿ ನಿಮ್ಮ ಫೋನನ್ನ ಕೊಡಿ ಅಂತ ಕೇಳಿದ್ರು. ಇವರು ಫೋನನ್ನ ತಟ್ಟಂತ ತೆಗಿತಾರೆ. ನೀವ್ಯಾಕೆ ನಿರಂಜನ್ಗೆ ಕಾಲ್ ಮಾಡಬಾರ್ದು ಈಗ ಅಂತ ಕೇಳಿದ್ರು. ಕೆಲವು ಹೊತ್ತುಗಳ ಕಾಲ ನಾಚಿಕೆ ಪಟ್ಕೊಂಡು ಇಲ್ಲ ಇಲ್ಲ ಅದು ಇದು ಹಾಗೆ ಹೀಗೆ ಅಂತ ರೀಸನ್ ಹೇಳ್ತಾನೆ ಇದ್ರು. ಹೀಗಿದ್ರು ಕೂಡ ನಿರೂಪಕಿ ಬಿಡ್ಲೇ ಇಲ್ಲ. ಅದಾದ್ಮೇಲೆ ಕರೆ ಮಾಡಿದ್ರು. ಕರೆ ಮಾಡಿದಂತ ಸಂದರ್ಭದಲ್ಲಿ ನಿರಂಜನ್ ಅವರ ಹೆಸರು ಏನಂತ ಸೇವ್ ಆಗಿದೆ ಅಂತ ಚೆಕ್ ಮಾಡಿದಾಗ ನಿರಂಜನ್ ಅವರ ಹೆಸರು ಪ್ರೀತಿಯಿಂದ ಮೈ ಟಾಮ್ ಅಂತ ಅಮೂಲ್ಯ ಸೇವ್ ಮಾಡಿದ್ದು ಗೊತ್ತಾಯ್ತು. ನಿರಂಜನ್ ಕೂಡ ತೆಲುಗು ಸೀರಿಯಲ್ಗಳಲ್ಲಿ ನಟಿಸಿದ್ರಿಂದ ನಿರಂಜನ್ ಬಗ್ಗೆ ಎಲ್ರಿಗೂ ಗೊತ್ತಿತ್ತು. ಮತ್ತು ಇಂಡಸ್ಟ್ರಿಯಲ್ಲಿ ಕೂಡ, ಆ ಇಂಡಸ್ಟ್ರಿಯಲ್ಲೂ ಕೂಡ ನಿರಂಜನ್ ಮತ್ತು ಅಮೂಲ್ಯ ಲವ್ನಲ್ಲಿ ಬಿದ್ದಿದ್ದಾರೆ ಅನ್ನುವಂಥ ಸುದ್ದಿ ವೈರಲ್ ಆಗಿತ್ತು. ಆ ಕಾರಣಕ್ಕಾಗಿನೇ ಪ್ರೋಗ್ರಾಮ್ನಲ್ಲಿ ನಿರಂಜನ್ಗೆ ಕಾಲ್ ಮಾಡಿಸಿದ್ರು. ಮೈ ಟಾಮ್ ಅಂತ ಸೇವ್ ಆಗಿದ್ದನ್ನ ನೋಡಿ ನಿರೂಪಕಿ ಸಾಕಷ್ಟು ರೀತಿಯಾದಂಥ ಪ್ರಶ್ನೆಗಳನ್ನ ಮಾಡಿದಾಗ ಅಮೂಲ್ಯ ನಾಚಿಕೆಯಿಂದ ಉತ್ತರ ಕೊಡ್ತಾ ಇದ್ರು. ಆಮೇಲೆ ನಮ್ಮುಂದೆನೆ ಕಾಲ್ ಮಾಡಿ ಅಂತ ಹಠಕ್ಕೆ ಬಿದ್ರು. ಫೋನ್ ಮಾಡ್ಲಾ ಬೇಡ್ವಾ ಅಂತ ಹಂಗೋ ಹಿಂಗೋ ಅಮೂಲ್ಯ ಫೋನ್ ಮಾಡಿದ್ರು. ಸ್ಪೀಕರ್ ಹಾಕಿ ಅಂತ ಹೇಳ್ತಾ ಇದ್ದ ಹಾಗೇನೆ ಅಮೂಲ್ಯ ಸ್ಪೀಕರ್ ಹಾಕಿದ್ರು. ಇನ್ನೇನ್ ಹಲೋ ಅಂತ ಅಂತ ಮಾತನಾಡುವಾಗ ನಾನು ರಿಯಾಲಿಟಿ ಶೋನಲ್ಲಿದ್ದೀನಿ, ನೀನು ಮಾತನಾಡುವಾಗ ಹುಷಾರು ಅನ್ನುವಂಥ ರೀತಿಯಲ್ಲಿ ಸಿಗ್ನಲ್ ಅನ್ನ ಕೊಟ್ರು. ಆಗ ಅಮೂಲ್ಯ ನಾಚಿ ನೀರಾಗಿ ಹೋದ್ರು. ಆಗ ನಿರಂಜನ್ ಕೂಡ ಎಚ್ಚರಿಕೆ ವಹಿಸಿದ್ರು. ಹೇಗಿದ್ದೀರಾ, ಹೇಗಿದ್ದೀರಿ, ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ಲ, ಇಷ್ಟೇ ಇಷ್ಟೇ ಮಾತು ಆಡ್ಕೊಂಡಿದ್ರು. ಇದನ್ನೆಲ್ಲ ನೋಡ್ದ ನಿರೂಪಕಿ ನಗ್ತಾ ಇದ್ರು. ಕಾಲ್ ಮಾಡಿ ಸ್ಪೀಕರ್ ಆಗ್ತಾ ಇದ್ದ ಹಾಗೇನೆ ಇನ್ನೇನು ಮಾತಾಡ್ಬಿಡ್ತಾರೆ, ಏನನ್ನಾದ್ರೂ ಮಾತನಾಡ್ಬಿಡ್ತಾರಾ ಅನ್ನೋ ತರ ರೀತಿಯಲ್ಲಿ ನಾನು ಪ್ರೋಗ್ರಾಮ್ ಅಲ್ಲಿ ಇದ್ದೀನಿ, ಸ್ಪೀಕರ್ ಹಾಕಿದ್ದೀನಿ ಅಂತ ಹೇಳಿದ್ರಲ್ಲ ಅಮೂಲ್ಯ, ಆಗ್ಲೇ ಅವರ ನಡುವೆ ಏನೋ ಇದೆ ಅನ್ನೋದು ಗೊತ್ತಾಯ್ತು. ಯಾಕಂದ್ರೆ ನಾರ್ಮಲ್ ಆಗಿ ಫ್ರೆಂಡ್ಸ್ ಆಗಿದ್ದಿದ್ರೆ ಅಥವಾ ನಾರ್ಮಲ್ ಆಗಿ ಪರಿಚಯ ಇದ್ದಿದ್ರೆ ಸ್ಪೀಕರ್ ಹಾಕಿದ್ದೀನಿ ಹುಷಾರು ಅಂತ ಏನನ್ನೂ ಕೂಡ ಹೇಳ್ತಾ ಇರ್ಲಿಲ್ಲ. ಸುಮ್ನೆ ಹಾಯ್, ಎಲ್ಲಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ ಅಂತ ಕೇಳ್ತಾ ಇದ್ರು. ನೆಕ್ಸ್ಟು ಇನ್ನೇನು ಮಾತಾಡ್ತಾ ಇರ್ಲಿಲ್ಲ. ನೆಕ್ಸ್ಟ್ ಇನ್ನೇನು ಮಾತಾಡ್ತಾರೆ ಅಂತ ಗೊತ್ತಾಗ್ತಾ ಇದ್ದೋ ಹಾಗೇನೆ ಹಲೋ, ಸ್ಪೀಕರ್ ಹಾಕಿದ್ದೀನಿ, ಕಾರ್ಯಕ್ರಮದಲ್ಲಿದ್ದೀನಿ, ಹುಷಾರಾಗಿ ಮಾತಾಡು ಅಂತ ಹೇಳಿದ್ದೇ ಹೇಳಿದ್ದು. ಅಲ್ಲಿರೋರಿಗೆ ಅದು ನಗೆ ತರಿಸಿತ್ತು. ಆಗ ದೊಡ್ಡ ನ್ಯೂಸ್, ಅದನ್ನ ನೀವು ಏನೋ ಹೈಡ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ಅಂತ ಅಮೂಲ್ಯಗೆ ನಿರೂಪಕಿ ಪ್ರಶ್ನೆ ಮಾಡಿದ್ರು. ಆಗ ಇಲ್ಲ ಇಲ್ಲ ಹಂಗೆ ಹಿಂಗೆ ಅಂತ ಮುಖ ಮುಚ್ಕೋತಾರೆ. ನಿರಂಜನ್ ಜೋರಾಗಿ ನಗ್ತಾರೆ. ನಿರೂಪಕಿ, ನಿಮ್ಮ ನಗು ನೋಡ್ತಿದ್ರೆ ನೀವು ಎಷ್ಟೊಂದು ನಾಚಿಕೆ ಪಡ್ತಾ ಇದ್ದೀರಿ, ಎಷ್ಟು ಬ್ಲಶ್ ಆಗಿದ್ದೀರಿ ಅನ್ನೋದು ಕಾಣಿಸ್ತಾ ಇದೆ ಅಂದಿದ್ದಾರೆ. ಜೊತೆಗೆ ನೀವು ನಿಮ್ಮ ಮದುವೆಗೆ ಕರೆದೇ ಇದ್ರೂ ಪರವಾಗಿಲ್ಲ, ಫಸ್ಟ್ ನೈಟ್ ಅನ್ನುತ್ತಾ ಜೋಕ್ ಮಾಡಿದ್ದಾರೆ. ಇದಕ್ಕೆ ಮುಗ್ಧವಾಗಿ ಉತ್ತರಿಸಿದ ನಿರಂಜನ್, ನೀವು ಯಾವ Serial ಬಗ್ಗೆ ಸ್ಕ್ರಿಪ್ಟ್ ಹೇಳ್ತಾ ಇದ್ದೀರಾ, ಯಾವ ಸ್ಕ್ರಿಪ್ಟ್ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ದಾರೆ. ನಿರೂಪಕಿ, ನಮಗೆ ಬೇಕಾದ ಕಂಟೆಂಟೇ ನಮಗೆ ಸಿಕ್ಕಿದೆ ಅಂದಿದ್ದಾರೆ. ಇಬ್ಬರ ಮುದ್ದಾದ ನಗು, ಆ ಆಟಿಟ್ಯೂಡ್ ನೋಡ್ತಾ ಇದ್ರೇನೆ ಇಬ್ರು ಕೂಡ ಇವರಿಬ್ರು ಲವ್ ಅಲ್ಲಿ ಬಿದ್ದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಈ ಹಿಂದೆ ಕೂಡ ಇವರಿಬ್ಬರ ಒಂದಷ್ಟು ಫೋಟೋಸ್ಗಳು ವೈರಲ್ ಆಗಿತ್ತು. ಕೆಲವು ದಿನಗಳ ಹಿಂದೆ ನಿರಂಜನ್ ಹಾಗೂ ಅಮೂಲ್ಯ ಜೋಡಿಯಾಗಿ ಜೊತೆಯಾಗಿ ಏರ್ಪೋರ್ಟ್ನಲ್ಲಿ ಸೋನು ಸೂದ್ ಜೊತೆ ಕಾಣಿಸ್ಕೊಂಡಿದ್ರು. ಇವರಿಬ್ಬರನ್ನ ಜೊತೆಯಾಗಿ ನೋಡಿದ ಅಭಿಮಾನಿಗಳು ಕೂಡ ಸಖತ್ತಾಗಿ ಖುಷಿ ಪಟ್ಟಿದ್ರು. ಈ ಹಿಂದಿನಿಂದಲೂ ಕೂಡ ಇವರಿಬ್ರು ಮದುವೆ ಆಗ್ಬೇಕು ಅಂತ ಫ್ಯಾನ್ಸ್ಗಳು ಕೂಡ ಅನೇಕ ಜನ ಅನ್ಕೊಂಡಿದ್ರು. ಇನ್ನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದೆಲ್ಲ ಕಾಮನ್. ತೆರೆ ಮೇಲೆ ಜೋಡಿ ಆದ್ರೂ ಕೂಡ ತೆರೆ ಹಿಂದೆ ಕೂಡ ಅವರು ಪ್ರೀತಿಯಲ್ಲಿ ಬಿದ್ದಿರ್ತಾರೆ ಅನ್ನೋದು ಕಾಮನ್. ಅಮೂಲ್ಯ ಮತ್ತು ನಿರಂಜನ್ ಕೂಡ ಮುದ್ದಾದ ಜೋಡಿನೇ. ಇಬ್ರು ಕೂಡ ಒಂದ್ ವೇಳೆ ಪ್ರೀತಿಯಲ್ಲಿ ಬಿದ್ದಿದ್ರೆ ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅಂತ ಆಸೆ ಪಡ್ತಾ ಇರೋರೇ ಹೆಚ್ಚು. ಒಟ್ನಲ್ಲಿ ಇವರಿಬ್ಬರ ಆಟಿಟ್ಯೂಡ್, ಇವರಿಬ್ಬರ ಹಾವಭಾವ ನೋಡಿದ್ರೆ ಲವ್ನಲ್ಲಿ ಬಿದ್ದಿರೋದು ಫಿಕ್ಸ್ ಅಂತ ತೆಲುಗು ಇಂಡಸ್ಟ್ರಿಯವರಂತೂ ಫಿಕ್ಸ್ ಆಗಿ ಬಿಟ್ಟಿದ್ದಾರೆ. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಇದನ್ನ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ.